ವ್ಹಾವ್, ತಾಜಾ ಮೀನು, ಅದ್ಭುತ ರುಚಿ, ಒಂದೊಂದು ಖಾದ್ಯನೂ ಸೂಪರ್. ಇಲ್ಲಿ ತಿಂತಿದ್ರೆ ಮನೆ ಊಟದ್ದೇ ನೆನಪು.
ಹೋಮ್ಲಿ ಫುಡ್. ಇಲ್ಲಿ ನೇಟಿವ್ ಆಗಿ ನಾವು ಸೌತ್ ಇಂಡಿಯಾದಲ್ಲಿ ಏನು ಮಾಡ್ತೀವಿ, ಅದು ಸುಕ್ಕ ಟೈಪ್ ಆಗಲಿ, ಇದು ತವಾ ಫ್ರೈ ಆಗಲಿ, ಎಲ್ಲ ಸೌತ್ ಇಂಡಿಯನ್ ಫುಡ್ ಅಲ್ಲಿ ಸ್ಪೆಷಲಿಸ್ಟ್ ಆಗಿದ್ದಾರೆ.
ಎಸ್, ಪಕ್ಕಾ ಮಂಗಳೂರು ಸ್ಟೈಲ್ನ ಸಾಂಪ್ರದಾಯಿಕ ಶೈಲಿಯ ಮೀನಿನ ಊಟ ಮಾಡಬೇಕು ಅಂದ್ರೆ ನೀವು ಮಂಗಳೂರಿನ ಸೂರತ್ಕಲ್ನ ಮಾರಿಗುಡಿ ಬಳಿ ಇರೋ ಮೇಘಾ ಹೋಟೆಲ್ಗೆ ಭೇಟಿ ಕೊಡ್ಲೇಬೇಕು. ನೋಡೋಕೆ ಸಿಂಪಲ್ ಆಗಿ ಇರೋ ಈ ಹೋಟೆಲ್ನ ಫುಡ್ ಐಟಮ್ಸ್ ಮಾತ್ರ ಆಸಮ್. ಒಮ್ಮೆ ಊಟ ಮಾಡಿದ್ರೆ ಪದೇ ಪದೇ ಹೋಗ್ಬೇಕು ಅನಿಸುವಷ್ಟು ಇಲ್ಲಿನ ಖಾದ್ಯ ನಮ್ಮನ್ನ ಆವರಿಸ್ಬಿಡುತ್ತೆ. ಇಲ್ಲಿನ ಫೇಮಸ್ ಐಟಮ್ಸ್ ಅಂದ್ರೆ ತವಾ ಫ್ರೈ, ಅಂಜಲ್, ಪಾಪ್ಲೆಟ್, ಬೊಂಡಾಸ್, ಸಿಗಡಿ, ಬುಂಗಡೆ, ಹೀಗೆ ತಾಜಾ ತಾಜಾ ಮೀನುಗಳು ಸ್ಪೆಷಲ್ ಮಸಾಲದಲ್ಲಿ ಮುಳುಗಿ ಬಿಸಿ ಬಿಸಿ ತವಾದಲ್ಲಿ ಫ್ರೈ ಆಗಿ ತಟ್ಟೆಗೆ ಬಂದಾಗ ಯಮ್ಮಿ. ಇನ್ನು ಇಲ್ಲಿ ಮನೆಯಲ್ಲೇ ತಯಾರಿಸಿರುವ ಪುನರ್ಪುಳಿ ಅಂದ್ರೆ ಕೊಕ್ಕಂ ಜ್ಯೂಸ್ ಊಟಕ್ಕೆ ಪರ್ಫೆಕ್ಟ್ ಫಿನಿಶಿಂಗ್ ಕೊಡುತ್ತೆ.